ಹೀಗೆ ನೂರಾರು ಮಂದಿ ಇವತ್ತು ಕರವೇ ಕಾರ್ಯಕರ್ತರುಗಳನ್ನ ವಶಕ್ಕೆ ಪಡೆಯಲಾಯಿತು. ಎಲ್ಲಿದ್ದಾರೆ ಈಗೆಲ್ಲ? ಈಗ ಎಲ್ಲರನ್ನೂ ಪೊಲೀಸ್ ಡ್ರೈವಿಂಗ್ ಸ್ಕೂಲ್ ಯಲಹಂಕ ಅಲ್ಲಿ ಎಲ್ಲರನ್ನೂ ಲಾಕ್ ಮಾಡಲಾಗಿದೆ. ಪೊಲೀಸ್ ಡ್ರೈವಿಂಗ್ ಸ್ಕೂಲ್ನಲ್ಲಿ ಬಿಗುವಿನ ವಾತಾವರಣ ಇದೆ. ಹೊರಗ್ಬಿಡಿ ನಮ್ಮನ್ನ ಅಂತ ಪ್ರತಿಭಟನಾಕಾರರು ಪಟ್ಟು ಹಿಡಿದಿದ್ದಾರೆ. ಹೊರಗೆ ಬಿಡಲ್ಲ ನಿಮ್ಮನ್ನ ಅಂತ ಗೇಟ್ ಹಾಕಿದ್ದಾರೆ ಪೊಲೀಸರು. ಯಲಹಂಕದಲ್ಲಿರುವಂತಹ ಪೊಲೀಸ್ ಡ್ರೈವಿಂಗ್ ಸ್ಕೂಲ್ನಲ್ಲಿ ಇದೀಗ ಬಿಗುವಿನ ವಾತಾವರಣ ಇದೆ. ನೋಡ್ತಾ ಇದೀವಲ್ಲ, ಇಲ್ಲಿ ಈಗಲೂ ಕೂಡ ಅಲ್ಲಿ ಬಹಳ ಬಿಗುವಿನ ವಾತಾವರಣ ಇದೆ. ನೂರಾರು ಮಂದಿನ ಕರ್ಕೊಂಡೋಗಿ ಪೊಲೀಸ್ ಡ್ರೈವಿಂಗ್ ಸ್ಕೂಲ್ನಲ್ಲಿ ಬಿಡಲಾಗಿದೆ. ಆಮೇಲೆ ಬಹಳ ಸಂದರ್ಭದಲ್ಲಿ ಈ ಥರದ Protest ಆದಾಗ ಹೀಗೆ ಕರ್ಕೊಂಡು ಹೋದಾಗ ಕೂಡಲೇ ಅವ್ರ ಹತ್ರ ಎಲ್ಲ ಸೈನ್ ಹಾಕ್ಸ್ಕೊಂಡು ಬಿಟ್ಬಿಡ್ತಾರೆ. ಬಟ್ ಇವತ್ತು ಹಂಗಲ್ಲ, ಇವ್ರು ಬಿಟ್ರೆ ಮತ್ತಿನ್ನೆಲ್ಲಿ ಗಲಾಟೆಗಳಾಗುತ್ತೋ ಅನ್ನೋಂಥ ಕಾರಣಕ್ಕಾಗಿನೋ ಅಥವಾ ಏನೋ ಗೊತ್ತಿಲ್ಲ. ನಾವು ಪ್ರತಿನಿಧಿ ರಾಚಪ್ಪ ನಮ್ಮ ಜೊತೆಗೆ ಆ ಪೊಲೀಸ್ ಡ್ರೈವಿಂಗ್ ಸ್ಕೂಲ್ ಏನಿದೆ ಯಲಹಂಕದಲ್ಲಿ ಅಲ್ಲಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹಾಗೆ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಈ ಮಾಲ್ ಆಫ್ ಏಷ್ಯಾದಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮೊದಲಿಗೆ ಆ ರಾಚಪ್ಪ ಅವ್ರನ್ನ ನಾವು ಈ ವಿಚಾರವಾಗಿ ಮಾತಾಡೋಣ. ರಾಚಪ್ಪ, ಈಗ ಏನು ಡ್ರೈವಿಂಗ್ ಸ್ಕೂಲ್ ಬಳಿ ಆ ಗ್ರೌಂಡ್ ಹತ್ರ ಯಾಕಿನ್ನೂ ಬಿಟ್ಟಿಲ್ಲ ಅನ್ನುವಂಥದ್ದು? ಯಾಕಂದ್ರೆ ಬಹಳ ಸಂದರ್ಭದಲ್ಲಿ ಈ ಥರದ Protest ಎಲ್ಲ ಆದಾಗ ಸೈನ್ ಹಾಕ್ಸ್ಕೊಂಡು ಬಿಟ್ಬಿಡ್ತಾರೆ. ಆದ್ರೆ ಇವತ್ತು ಬಹುಶಃ ಕೆಲವು ಕಡೆ ಹೊಡೆದಿರೋದು, ಇವ್ರ ಮೇಲೆ ಕೇಸ್ ಆಗ್ಬೋದು ಅಂತ ಚಾನ್ಸಸ್ ಕೂಡ ಇರ್ಬೋದು. ಆ ಕಾರಣಕ್ಕಾಗಿ, ಪ್ರೊಸೀಜರ್ ಕಾರಣಕ್ಕಾಗಿ ಅವ್ರನ್ನ ಅಲ್ಲೇ ಇಟ್ಕೊಂಡಿರುವಂತ ಸಂದರ್ಭನ ಇದು. ಏನ್ ಕತೆ, ಅವ್ರು ಏನ್ ಹೇಳ್ತಾ ಇದಾರೆ, ಏನಾಗ್ತಾ ಇದೆ ರಾಚಪ್ಪ ಅಲ್ಲಿ?
ಮಲ್ತೇಶ್, ಕರವೇ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದ್ದಂತೆ ಪ್ರತಿಭಟನಾ ನಿರತ ಕರವೇ ಕಾರ್ಯಕರ್ತರನ್ನ ವಶಕ್ಕೆ ಪಡೆದು ಏನು ಯಲಹಂಕ ಬಳಿ ಇರುವಂತಹ ಪೊಲೀಸ್ ವಾಹನ ಚಾಲನಾ ತರಬೇತಿ ಶಾಲೆ ಏನಿದೆ ಅಲ್ಲಿಗೆ ತಂದು ಇರಿಸಿರುವಂತದ್ದು. ಇಲ್ಲಿರುವಂತಹ ಕರವೇ ಪ್ರತಿಭಟನಾ ನಿರತ ಕಾರ್ಯಕರ್ತರು ಹೇಳ್ತಿರುವಂತದಷ್ಟೇ, ನಮ್ಮನ್ನ ಹೊರಗಡೆ ಬಿಡಿ ಅಂತ ಹೇಳಿ. ಅಂದ್ರೆ ಕರವೇ ಪ್ರತಿಭಟನಾ ನಿರತರು ಇದ್ದಂತಹ ವಾಹನಗಳ ಸಮೇತ ಅವರನ್ನ ಕರ್ಕೊಂಡ್ಬಂದು ಇಲ್ಲಿ ಅಂದ್ರೆ ವಾಹನ ಚಾಲನಾ ಶಾಲೆ ಏನಿದೆ ಅಲ್ಲಿ ಇರಿಸಿಕೊಳ್ಳಲಾಗಿರುವಂತದ್ದು. ನಮ್ಮನ್ನ ಆದಷ್ಟು ಬೇಗ ಹೊರಗಡೆ ಬಿಡುವಂತೆ ಹೇಳಿ ಕರವೇ ಕಾರ್ಯಕರ್ತರು ಪಟ್ಟನ್ನ ಹಿಡಿತಾ ಇದ್ರೆ ಯಾವುದೇ ಕಾರಣಕ್ಕೂ ಅವರನ್ನ ಹೊರಗೆ ಬಿಡದಂತೆ ಪೊಲೀಸರು ಗೇಟ್ ಅನ್ನ ಕೂಡ ಹಾಕಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಹೇಳ್ಬೇಕಾದ್ರೆ ಇಂತಹ ಒಂದು ಗಲಾಟೆ ಸಂದರ್ಭದಲ್ಲಿ ಬರುವಂತಹ ಪ್ರತಿಭಟನಾ ನಿರತರಿದೆ ಅವರಿಂದ ಒಂದಿಷ್ಟು ಮುಚ್ಚಳಿಕೆಯನ್ನ ಬರ್ಸ್ಕೊಳ್ಳುವಂತದ್ದಾಗಿರ್ಬಹುದು. ಅದರ ಜೊತೆಗೆ ಯಾರಾದ್ರೂ ಇಲ್ಲಿ ಅಹಿತಕರ ಘಟನೆ ಏನಾದ್ರು ನಡೆಸಿದ, ಕಲ್ಲು ತೂರಾಟ ಏನಾದ್ರು ಮಾಡಿದ ಅನ್ನುವಂತಹ ನಿಟ್ಟಿನಲ್ಲಿದ್ರೆ ಅವರನ್ನ ವಶಕ್ಕೆ ಪಡೆದುಕೊಂಡು ಅವರ ಮೇಲೆ ಕೇಸ್ ಹಾಕುವಂತಾಗಿರ್ಬೋದು. ಈ ಎಲ್ಲಾ ಪ್ರೊಸೀಜರ್ ಕೂಡ ಇರುತ್ತೆ. ಅದರ ಹೊರತಾಗಿಯೂ ಕೂಡ ಮತ್ತೆ ಇವರನ್ನ ಹೊರಗಡೆ ಬಿಟ್ರೆ ಬೇರೆ ಬೇರೆ ಭಾಗಗಳೇನಾದ್ರೂ ಅಹಿತಕರ ಘಟನೆಗಳು ನಡೀಬಹುದು, ಕಲ್ಲು ತೂರಾಟ ಆಗ್ಬಹುದು ಅನ್ನುವಂತಹ ಒಂದಿಷ್ಟು ಮುಂಜಾಗ್ರತಾ ಕ್ರಮದಿಂದ ಪೊಲೀಸ್ ಹಿರಿಯ ಅಧಿಕಾರಿಗಳೇ ಈ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಒಂದಿಷ್ಟು ಪರಿಶೀಲನೆ ಕೂಡ ಮಾಡ್ತಾ ಇರುವಂತದ್ದು. ಯಾರೆಲ್ಲ ಇದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಮುಚ್ಚಳಿಕೆಯನ್ನ ಬರ್ಸ್ಕೊಳ್ಳುವಂತಹ ಕೆಲಸವೂ ಕೂಡ ಸದ್ಯಕ್ಕೆ ಆಗ್ತಾ ಇರುವಂತದ್ದು. ಪ್ರತಿಭಟನಾ ನಿರತ ಕಾರ್ಯಕರ್ತರ ಮಾತಾಡ್ಸೋಣ. ಸರ್, ನಿಮ್ಮ ಆಗ್ರಹ ಏನೀಗ ಅಂತ ಹೇಳಿ.
ಸರ್, ಪ್ರತಿಭಟನೆ ಮಾಡಿದೆ. ನಾವು ಸಂವಿಧಾನಕ್ಕೆ ಗೌರವ ಕೊಟ್ಟು ಇವರು ಪೊಲೀಸ್ನವರು ನಮ್ಮನ್ನೆಲ್ಲ ಬಂಧಿಸಿ ಕರ್ಕೊಂಡ್ ಬಂದಿದ್ದಾರೆ. ನಾವಿಲ್ಲಿ ಅವರಿಗೆ ಗೌರವ ಕೊಟ್ಟಿದ್ದೀವಿ, ಸಂವಿಧಾನಕ್ಕೆ ಕಾನೂನಿಗೆ ಗೌರವ ಕೊಟ್ಟಿದ್ದೀವಿ. ಈಗಾಗಲೇ ಎಲ್ಲ ಪ್ರತಿಭಟನೆ ಮುಗಿದಿದೆ. ಈಗ ಎಲ್ಲ ಕಾರ್ಯಕರ್ತರು ಮರಳಿ ಹೋಗ್ಬೇಕಂತಂದ್ರೆ ಇದೊಂದು ವಿಚಿತ್ರ ಕಾನೂನು ರೀತಿ ಮಾಡ್ತಿದ್ದಾರೆ. 10 ನಿಮಿಷ ನಿಲ್ಲಿ, 20 ನಿಮಿಷ ನಿಲ್ಲಿ ಅಂತ ನೇರವಾಗಿ ಜೈಲಿಗೆ ಹಾಕಿ ತಾಕತ್ತಿದ್ರೆ ಅದನ್ನ ಬಿಟ್ಟು ಗೇಟಿಂದ ನಿಲ್ಲಿಸ್ಕೊಳ್ಳೋದೇನು ತಾಕತ್ತಿದು? ಜೈಲಿಗೆ ಹಾಕಿ ಹಾಕಿದ್ರೆ ಅದನ್ನ ಬಿಟ್ಟು ಜನರನ್ನೆಲ್ಲ ನಿಲ್ಲಿಸ್ಕೊಂಡು ನಿಲ್ಲೋದು. ದೂರ ದೂರದಿಂದ 100, 500, 600 ಕಿಲೋಮೀಟರ್ ದೂರದಿಂದ ಜನ ಬಂದಿದ್ದಾರೆ, ಕಾರ್ಯಕರ್ತರು ಬಂದಿದ್ದಾರೆ, ನಾರಾಯಣಗೌಡರ ಅಭಿಮಾನಿಗಳು ಬಂದಿದ್ದಾರೆ, ಅವ್ರ ಜೊತೆ ಕೆಟ್ಟದಾಗ ನಡ್ಕೋತಿದ್ದಾರೆ. 10 ನಿಮಿಷ ನಿಲ್ಲಿ, 20 ನಿಮಿಷ ನಿಲ್ಲಿ ಅಂತ ಮಾತಾಡ್ತಿದ್ದಾರೆ ಇವರು.
ಮುಚ್ಚಳಿಕೆಯನ್ನ ಬರ್ಸ್ಕೊಂಡಿದ್ದಾರಾ?
ಏನಿಲ್ಲ ಸರ್, ಏನಿಲ್ಲ.
ಸೊ ಇದು ಪ್ರತಿಭಟನಾ ನಿರತ ಕರವೇ ಕಾರ್ಯಕರ್ತರು ಹೇಳ್ತಿರುವಂತಹ ಮಾತು. ಒಂದಷ್ಟೇ ಹೊರಗಡೆ ಬಿಡುವಂತೆ ಹೇಳಿ ಪಟ್ಟಣ ಒಂದು ಕಡೆ ಹಿಡಿತಾ ಇದ್ರೆ ಪೊಲೀಸರು ಅವರನ್ನ ತಡೆಯುವಂತ ಕೆಲಸ ಕೂಡ ಮಾಡ್ತಿದ್ದಾರೆ. ಯಾಕಂದ್ರೆ ಇನ್ನು ಮುಂದೆ ಏನಾದ್ರು ಅಹಿತಕರ ಘಟನೆಗಳು ನಡೀಬಹುದು ಅನ್ನುವಂತಹ ಮುನ್ನೆಚ್ಚರಿಕೆ ಕ್ರಮದಿಂದ ಪೊಲೀಸರು ಕೂಡ ಗೇಟ್ ಅನ್ನು ಹಾಕಿ ಅವರನ್ನ ಒಳಗಡೆನೆ ನಿಲ್ಲಿಸಿರುವಂತದ್ದು. ಮಾಲ್ತೇಶ್.
ಮಾತಾಡ್ತೀನಿ ರಾಜಪ್ಪ, ಇದಕ್ಕೆ ಸಂಬಂಧಪಟ್ಟ ಹಾಗೆ. ಇಲ್ಲಿ ನಾವು ನೋಡ್ತಾ ಇದೀವಲ್ಲ, ಇದು ಬಹಳ ಮಂದಿಯನ್ನ ವಶಕ್ಕೆ ಪಡಿತಾ ಇರುವಂತಹ ಸಂದರ್ಭ. ಈಗಲೂ ಕೂಡ ಹಲವು ಕಡೆ ಪ್ರತಿಭಟನೆಗಳಾಗ್ತಾ ಇದೆ. ಅದರಲ್ಲೂ